Praise the Lord. Hallelujah. Praise the Lord. ಒಬ್ಬ ವಿಶ್ವಾಸಿ ಆತನ ಬಂದು ದೇವರ ಬಳಿ ಪ್ರಾರ್ಥನೆ ಮಾಡ್ತಾನೆ. ಇಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ತಾನೆ ಬಲಿಪೀಠದ ಮುಂಚೆ. ಅದೇನು ಪ್ರಾರ್ಥನೆ ಅಂತ ಹೇಳಿದರೆ, ಇಲ್ಲಿ ಯಾರಾದರೂ ಡಾಕ್ಟರ್ ಆಗಿದ್ದರೆ ನನ್ನ ದಯಮಾಡಿ ಕ್ಷಮಿಸಿ. Any doctors here? No doctor. I am also not a doctor, no problem. ಒಬ್ಬ ಡಾಕ್ಟರ್ ಬಂದು ಪ್ರಾರ್ಥನೆ ಮಾಡ್ತಾರೆ. ಏನು ಪ್ರಾರ್ಥನೆ ಮಾಡ್ತಾರೆ ಅಂತ ಹೇಳಿದ್ರೆ, ದೇವರೇ, ನೀವು ಎರಡು ಸಾವಿರ ವರ್ಷಗಳ ಹಿಂದೆ ಹಲವಾರು ರೋಗಿಗಳನ್ನು ಗುಣಪಡಿಸಿದ್ದೀರಿ, ಸ್ವಸ್ಥಪಡಿಸಿದ್ದೀರಿ. ಈಗ ಆ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರೆ? ಈಗ ಡಾಕ್ಟರ್ಸ್ ಮಾಡ್ತಾರೆ, ನಾವು ಮಾಡ್ತಾ ಇದ್ದೀವಿ. ಈಗ ಈ ಬ್ರಿಗೇಡ್ ರೋಡ್ ಪಕ್ಕ ಒಂದು ಹಾಸ್ಪಿಟಲ್ ಕಟ್ಸಿದ್ದೀನಿ ನಾನು. ಈ ಹಾಸ್ಪಿಟಲ್ ಕಟ್ಸೋ ಅರ್ಥ ಏನು? ಹಾಸ್ಪಿಟಲ್ ಕಟ್ಸಿದ್ದೀನಿ ಒಂದು ಅರ್ಥ ಏನು? ಅರ್ಥ ಏನು? ಈಗ ಹಾಸ್ಪಿಟಲ್ ಕಟ್ಸಿದ್ದೀನಿ, ಅರ್ಥ ಏನು? ರೋಗಿಗಳು ಆಸ್ಪತ್ರೆಗೆ ಬರಬೇಕು ಅಲ್ವಾ? ಆಗ ಆತನ ಪ್ರಾರ್ಥನೆ ಅಂತ ಹೇಳಿದರೆ, ನಾನು ಹಾಸ್ಪಿಟಲ್ನ ಕಟ್ ಆಸ್ಪತ್ರೆಯನ್ನು ಕಟ್ಟಿಸಿದ್ದೇನೆ, ದೇವರೇ ದಯಮಾಡಿ ಹಲವಾರು ರೋಗಿಗಳನ್ನು ನನ್ನ ಆಸ್ಪತ್ರೆಗೆ ಕಳುಹಿಸಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಅದೇ ಹಾಸ್ಪಿಟ್ಲಿಂದ ಒಬ್ಬ ನರ್ಸ್ ಬಂದು ಪ್ರಾರ್ಥನೆ ಮಾಡ್ತಾರೆ. ಡಾಕ್ಟರ್ ಬೆಳಗ್ಗೆ ಬಂದು ಪ್ರಾರ್ಥನೆ ಮಾಡಿದ್ರು, ಸಾಯಂಕಾಲ ನರ್ಸ್ ಬಂದು ಪ್ರಾರ್ಥನೆ ಮಾಡಿ. ಏನು ಪ್ರಾರ್ಥನೆ ಮಾಡಿದ ನರ್ಸ್ ಅಂತ ಹೇಳಿದಾಗ, ದೇವರೇ, ದುಡಿದು ದುಡಿದು ಬಳಿದು ಪೆಂಡಾದ ಸರ್ವ ಜನರೇ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತಾ ಇದ್ದೀನಿ. ಈ ಕಟ್ಟಿದ ಹಾಸ್ಪಿಟ್ಲಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಲ್ಲ ರೋಗಿಗಳು ಬರ್ತಾನೆ ಇದ್ದಾರೆ. ನಾನು ಎಲ್ಲರಿಗೆ ಸೇವೆ ಮಾಡಲೇಬೇಕು. ಈಗ ನಾನೇನಾಗಿದ್ದೇನೆ? ಏನಾಗಿದ್ದೇನೆ? ಬಳಿಲಿ ಬೆಂಡಾಗಿದ್ದೇನೆ ನಾನು. ಆಗ ದೇವರೇ, ನೀವು ನನ್ನ ಪ್ರಾರ್ಥನೆಯನ್ನು ಆಲಿಸಿದ ನನಗೆ ನನಗೆ ಇಷ್ಟ ಇದೆ, ಆದ್ದರಿಂದ ನಾಳೆಯಿಂದ ಆ ಹಾಸ್ಪಿಟ್ಲಿಗೆ ಯಾವ ರೋಗಿಯನ್ನು ಕಳಿಸ್ಬೇಡಿ ಅಂತ ಹೇಳ್ತಾರೆ. ಯಾವ ರೋಗಿಯನ್ನು ಕಳಿಸ್ಬೇಡಿ ಅಂತ ಹೇಳ್ತಾರೆ. ಈಗ ಅಲ್ಲೊಬ್ಬ ಇಲ್ಲಿ ಏನು ಇಲ್ಲಿ ಅವರ ಹೆಸರು ಗೊತ್ತಿಲ್ಲ ನನಗೆ ಕರೆಕ್ಟಾಗಿ, ಅಲ್ಲಿ ಮೇಣದ ಬತ್ತಿ ಎಲ್ಲ ಮಾರ್ತಾ ಇದ್ದಾರೆ ಅಲ್ವಾ? ಈಗ ಒಬ್ಬ ಕಳ್ಳ ಬರ್ತಾನೆ. ಕಳ್ಳ ಬಂದು ಇಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ತಾರೆ, ದೇವರೇ ನಾನು ಬೈಬಲ್ ಗ್ರಂಥದಲ್ಲಿ ಓದಿದ್ದೇನೆ. ಏನು ಓದಿದ್ದೀನಿ ನಾನು ಬೈಬಲ್ ಗ್ರಂಥದಲ್ಲಿ? ಕೇಳಿರಿ ಕೊಡಲಾಗುವುದು, ಹುಡುಕಿರಿ ಸಿಗುವುದು, ತಟ್ಟಿರಿ ತೆರೆಯಲಾಗುವುದು. ನಾನು ಈ ದಿನ ರಾತ್ರಿ ಈ ಮನೆಗೆ ಕಳ್ಳತನ ಮಾಡಲು ಬರ್ತಾ ಇದ್ದೇನೆ. ನಿಮ್ಮ ದೂತರನ್ನು, ನಿಮ್ಮ ರಕ್ಷಕ ದೂತರನ್ನು ಕಳುಹಿಸಿ ನನ್ನನ್ನು ನನ್ನನ್ನು ಕಾಪಾಡಿರಿ, ರಕ್ಷಿಸಿರಿ ಎಂದು ಪ್ರಾರ್ಥನೆ ಮಾಡ್ತಾನೆ. ನೋಡಿ, ಈ ಮ ಈ ಪಕ್ಕದಲ್ಲಿ ಒಂದು ಶಾಲೆ ಇದೆ. ಆ ಶಾಲೆ ಹೆಸರು ನನಗೆ ಗೊತ್ತಿಲ್ಲ ಕರೆಕ್ಟಾಗಿ, ಆದ್ರೂ ಒಂದು ಶಾಲೆ ಇದೆ, ಇದೆಯಲ್ವಾ ಶಾಲೆ? ಆ ಶಾಲೆಯಿಂದ ಒಬ್ಬ ಹುಡುಗ ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಏನು ಪ್ರಾರ್ಥನೆ ಮಾಡ್ತಾನೆ ಅಂತ ಹೇಳಿದಾಗ, ಐದನೇ ಕ್ಲಾಸ್ ಹುಡುಗ ಏನು ಪ್ರಾರ್ಥನೆ ಮಾಡ್ತಾನೆ? ದೇವರೇ, ನಿಮಗೆ ಚಿಕ್ಕ ಮಕ್ಕಳಂದ್ರೆ ತುಂಬಾ ಇಷ್ಟ, ಚಿಕ್ಕ ಮಕ್ ಚಿಕ್ಕ ಮಕ್ಕಳು ನನ್ನ ಬಳಿಗೆ ಬರಲು ಬಿಡಿರಿ, ಏಕೆಂದರೆ ದೇವರ ಸಾಮ್ರಾಜ್ಯ ಅವರದೇ. ಆಗ ಆ ಮಗು ಏನು ಹೇಳ್ತಾನೆ ಅಂತ ಹೇಳಿದ್ರೆ, ದೇವರೇ, ನನ್ನ ಪ್ರಾರ್ಥನೆ ಆಲಿಸುತ್ತೀರ, ನನಗೆ ತುಂಬಾ ವಿಶ್ವಾಸವಿದೆ. ಒಂದೇ ಒಂದ್ಸಲ ಒಂದೇ ಒಂದ್ಸಲ ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ನನ್ನ ಶಾಲೆಯನ್ನು ಅಲುಗಾಡಿಸಿ. ಅಂದ್ರೆ ಏನು? ಭೂಕಂಪ ಬರ್ಬೇಕಂತ ಅರ್ಥ ಅಲ್ವಾ? ಈಗ ಅದು ಪ್ರಾರ್ಥನೆ ಮಾಡ್ತಾರೆ ನೋಡಿ, ಪ್ರಾರ್ಥನೆ ಮಾಡ್ತಾರೆ ಪ್ರಿಯರೇ. ಈಗ ದೇವರು ಯಾರು ಪ್ರಾರ್ಥನೆ ಕೇಳಬೇಕು? ಹೊಸ ಆಲೋಚನೆ ಮಾಡಿ. ಎಲ್ಲರೂ ಪ್ರಾರ್ಥನೆ ಮಾಡಿದ್ದಾರೆ. ನಮಗೆ ಕೀರ್ತನೆ ಹೇಳುತ್ತೆ, ಪ್ರಭು ನೀವು ನನ್ನ ನನ್ನ ಪ್ರಾರ್ಥನೆ ನಿನ್ನ ಬಳಿ ಬಂದು ಸೇರಲಿ, ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ ಎಂದು ನಾವು ಪ್ರಾರ್ಥನೆ ಮಾಡ್ತೇವೆ. ನಾನು ಆವಾಗ ಹೇಳ್ತಾ ಇರ್ತೀನಿ, ಈ ಯೆರೆಮೀಯನ ಬರೆದ ಮೂವತ್ಮೂರನೇ ಅಧ್ಯಾಯ ವಾಕ್ಯ ಮೂರು ಆವಾಗ ಹೇಳ್ತಾನೆ ಇರ್ತೀನಿ ನಾನು, ನೀವು ನನ್ನನ್ನು ಕರೆಯಿರಿ, ನಾನು ನಿಮಗೆ ಸದುತ್ತರವನ್ನು ಕೊಡುತ್ತೇನೆ. ದೇವರು ಹೇಳ್ತಾ ಇದ್ದಾರೆ. ಈಗ ನಾವೆಲ್ಲ ಪ್ರಾರ್ಥನೆ ಮಾಡಿದ್ದೀವಿ. ಯಾರ ಪ್ರಾರ್ಥನೆಯನ್ನು ದೇವರು ಕೇಳಬೇಕು ನೋಡಿ, ಯಾರ ಪ್ರಾರ್ಥನೆಯನ್ನು ದೇವರು ಆಲಿಸಬೇಕು, ಯಾರ ಪ್ರಾರ್ಥನೆಯನ್ನು ದೇವರು ಆಶೀರ್ವದಿಸಬೇಕು. ಪ್ರಿಯ ಸಹೋದರ ಸಹೋದರಿಯರೇ, ಆಲೋಚನೆ ಮಾಡಿ. ಎಲ್ಲಿ ಸ್ವಾರ್ಥ ಇದೆಯೋ ಅಲ್ಲಿ ಪ್ರಾರ್ಥನೆ ಅನ್ನೋದು ಇಲ್ಲ. ಎಲ್ಲಿ ಸ್ವಾರ್ಥ ಇದೆ ಅಲ್ಲಿ ಪ್ರಾರ್ಥನೆ ಇಲ್ಲ. ನನ್ನಲ್ಲಿ ಸ್ವಾರ್ಥ ಇದ್ದರೂ ಅದು ಪ್ರಾರ್ಥನೆ ಅಲ್ಲ ಅದು. ಅದಕ್ಕೆ ಶುಭ ಸಂದೇಶ ಏನು ಹೇಳುತ್ತೆ ಅಂದ್ರೆ ಅಂದ್ರೆ ಕಡೆಯ ವಾಕ್ಯ ಏನು ಹೇಳುತ್ತೆ ಅಂತ ಹೇಳಿದ್ರೆ, ನಾವು ಯಾರೇ ಆಗಿದ್ರು ನಮ್ಮ ಕೆಲಸ ನಾವು ಪ್ರಾಮಾಣಿಕತೆಯಿಂದ ಮಾಡಬೇಕು. ಎಲ್ಲಿ ಸ್ವಾರ್ಥ ಇರುತ್ತದೋ, ಎಲ್ಲಿ ಪ್ರಾಮಾಣಿಕತೆ ಅನ್ನೋದು ಇರು ಇರುವುದಿಲ್ಲವೋ, ಎಲ್ಲಿ ಶ್ರದ್ಧೆ ಅನ್ನೋದು ಇಲ್ಲುವುದಿಲ್ಲವೋ ಅಲ್ಲಿ ಆಶೀರ್ವಾದ ಅನುಗ್ರಹ ಅನ್ನುವುದು ಇಲ್ಲ. ಪ್ರಿಯ ಸಹೋದರ ಸಹೋದರಿ, ಇರೋಕ್ಕಿಲ್ಲ, ಸಾಧ್ಯವಿಲ್ಲ. ನಾನು ನನ್ನ ಮತ್ತು ದೇವರ ಸಂಬಂಧ, ಈ ಸಂಬಂಧದಲ್ಲಿ ಪ್ರಾಮಾಣಿಕತೆ ಅನ್ನೋದು ಇಲ್ಲದಿದ್ದರೆ ಏನಾಗುತ್ತೆ ನೋಡಿ, ಏನಾಗುತ್ತೆ? ನನ್ನ ಕುಟುಂಬದಲ್ಲಿ, ನನ್ನ ಕುಟುಂಬಸ್ಥರಲ್ಲಿ ನನ್ನ ಸಂಬಂಧ ಸರಿ ಇಲ್ಲದಿದ್ದರೆ ಏನಾಗುತ್ತೆ?
ಗಂಡ ಹೆಂಡತಿಯ ಸಂಬಂಧ ಬಿದೇನು ಬಿರುಕು ಬಿದ್ದಲ್ಲಿ, ಸರಿ ಇಲ್ಲದಿದ್ದಲ್ಲಿ ಏನಾಗುತ್ತೆ ನೋಡಿ. ನಾನು ಮಾಡುವ ಕೆಲಸದಲ್ಲಿ ಪ್ರಾಮಾಣಿಕತೆ ಇಲ್ಲದಿದ್ದರೆ ಏನಾಗುತ್ತೆ? ಏನಾಗುತ್ತೆ? ನನ್ನ ಮನೆಯಲ್ಲಿ ನಾನೇ ಕಳ್ಳತನ ಮಾಡಿದರೆ ಏನಾಗುತ್ತೆ? ಕಳ್ಳತನ ಅಂದ್ರೆ ನೀವು ಮಾತ್ರ ಅಲ್ಲ, ನಾವು ಮಾಡೋದು ಕಳ್ಳತನನೇ. ಏನಾಗುತ್ತೆ? ಅದಕ್ಕೆ ಇದನ್ನು ಮೊದಲನೇ ವಚನ ಹೇಳೋದಂತ ಹೇಳಿದ್ರೆ, ನೀವು ಏನೇ ಮಾಡಿದರು, ಯಾವುದೇ ಹಂತದಲ್ಲಿದ್ದರು, ಯಾವುದೇ ಹಂತದಲ್ಲಿದ್ದರು ಪ್ರಾಮಾಣಿಕತೆ ಅನ್ನೋದು ಇರಬೇಕು ಪ್ರಿಯರೇ, ಇರಬೇಕು. ನೋಡಿ, ಪ್ರಾಮಾಣಿಕತೆ ಅನ್ನೋದು ಇರಬೇಕು. ಅಮಿತ್ ಎಂಬ ವ್ಯಕ್ತಿ, ಇದು ಈ ಏನು ಈ ಮೀಡಿಯಾದಲ್ಲಿ ಇದು ಅವರ ವಿಚಾರವಾಗಿ ಈ ದಿನಗಳಲ್ಲಿ ಬರ್ತಾನೆ ಇರ್ತದೆ. ಈ ಅಮಿತ್ ಮತ್ತು ಆತನ ಹೆಂಡತಿ ಎರಡು ಸಾವಿರದ ಹದಿನೈದರಲ್ಲಿ ಮದುವೆಯಾದರು. ಎರಡು ಸಾವಿರ ಹದಿನೇಳರಲ್ಲಿ ತನ್ನ ಹೆಂಡತಿ ಗೊತ್ತಾಗಿದೆ ಅಂತ ಹೇಳಿದಾಗ ಆತನಿಗೆ ಒಬ್ಬ ಅವಳು ಮಾತ್ರ ಹೆಂಡತಿ ಅಲ್ಲ, ಆತನಿಗೆ ಹಲವಾರು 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 ಅಂದ್ರೆ ಎಷ್ಟಿರ್ಬೋದು ನನಗೆ ಗೊತ್ತಿಲ್ಲ, ಹಲವಾರು ಸಂಬಂಧಗಳು. ಅಂದ್ರೆ ಏನ್ ಸಂಬಂಧ ಅಂತ ಹೇಳ್ತಾರೆ ಸಮಯದಕ್ಕೆ ಕನ್ನಡದಲ್ಲಿ ಏನ್ ಹೇಳ್ತಾರೆ? ಕನ್ನಡದಲ್ಲಿ ಆತ ಸಂಬಂಧಗಳಿಗೆ ಅನೈತಿಕ ಸಂಬಂಧಗಳು ಹಲವಾರು ತನ್ನ ಹೆಂಡತಿಗೆ ಗೊತ್ತಾಗಿತ್ತು. ಆಗ ಎರಡು ಸಾವಿರದ ಹದಿನೇಳರಲ್ಲಿ ಹೈಕೋರ್ಟ್ಗೆ ಹೋಗಿ ವಿಚ್ಛೇದನೆ ಕೊಡಕ್ಕೆ ಅಂದ್ಬಿಟ್ಟು ಒಂದು ಅಪ್ಲಿಕೇಶನ್ ಹಾಕ್ತಾರೆ, ನನ್ನ ಗಂಡ ಸರಿ ಇಲ್ಲ ಅಂತ ಹೇಳಿ. ನಿಮಗೆ ಗೊತ್ತಾ ಪ್ರಿಯರೇ, ಎರಡು ಸಾವಿರ ಇಪ್ಪತ್ತ್ ಮೂರರಲ್ಲಿ ಆ ಎರಡು ಸಾವಿರ ಹದಿನೇಳರಲ್ಲಿ ಹಾಕಿದ ಏನೋ ಆ ಅಪ್ಲಿಕೇಶನ್ ವಿಚ್ಛೇದನೆಗೆ, ಡೈವರ್ಸ್ಗೆ ಹಾಕಿದ ಅಪ್ಲಿಕೇಶನನ್ನು ಅವರು ಪಡೆದುಕೊಂಡಿದ್ರು. ಅವರು ಮತ್ತೊಮ್ಮೆ ಎರಡು ಸಾವಿರ ಇಪ್ಪತ್ತ್ ಮೂರರಲ್ಲಿ ಮದುವೆಯ ಸಮಯದಲ್ಲಿ ಮಾಡುವ ವಾಗ್ದಾನಗಳನ್ನು ಮರು ಮತ್ತೊಮ್ಮೆ ಅವರು ವಾಗ್ದಾನವನ್ನು ಮಾಡಿ ವಿಚ್ಛೇದನ ಕೊಟ್ಟ ದಂಪತಿಗಳು ಮತ್ತೆ ಅವರು ಮದುವೆಯಾಗಿ ಜೀವನ ಮಾಡುವುದು ನಾವು ಕಾಣ್ತೀವಿ ಪ್ರಿಯರೇ. ಇದು ಪ್ರಾಮಾಣಿಕತೆ. ಆದ್ರೆ ಎರಡು ಸಾವಿರ ಹದಿನೇಳರಲ್ಲಿ ಗಂಡ ಹೆಂಡತಿಯ ಸಂಬಂಧ ಸರಿ ಇತ್ತ? ಇತ್ತ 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 ಇಲ್ವೋ? ಇಲ್ಲ, ಇರಲಿಲ್ಲ. ಅಲ್ಲಿ ಪ್ರಾಮಾಣಿಕತೆ ಅನ್ನೋದು ಇಲ್ಲ. ಅಂದ್ರೆ ಏನು? ಸಂಬಂಧದ ಪ್ರಾಮಾಣಿಕತೆ, ವ್ಯಕ್ತಿಗಳ ಪ್ರಾಮಾಣಿಕತೆ ಅಲ್ಲ, ಸಂಬಂಧದ ಪ್ರಾಮಾಣಿಕತೆ ಪ್ರಿಯರೇ, ಸಂಬಂಧದ ಪ್ರಾಮಾಣಿಕತೆ. ಅದಕ್ಕೆ ನಾವು ಮದುವೆ ಸಮಯದಲ್ಲಿ ಏನು ವಾಗ್ದಾನ ಮಾಡ್ತೇವೆ?
ಏನು ವಾಗ್ದಾನ ಮಾಡ್ತೀವಿ? ಸಂಪತ್ತಾದ ನಾನು ಅಥವಾ ಆರೋಗ್ಯ ಸ್ವಾಮಿಯಾದ ನಾನು ಅಲ್ವಾ, ಸುಶೀಲಾದ ನಿನ್ನನ್ನು, ನನಗೆ ಗೊತ್ತಿಲ್ಲ ಯಾರನ್ನು, ನನಗೆ ಗೊತ್ತಿಲ್ಲ ಅವರಿಬ್ಬರು, ಓಕೆ, ಯಾರನ್ನು ಗೊತ್ತಿಲ್ಲ, ಸುಶೀಲಾದ ನಿನ್ನನ್ನು ಅಲ್ವಾ, ನಾನು ಮದುವೆ ಆಗಲಿ ಇಚ್ಛೆ ಮಾಡ್ತಿದ್ದೀನಿ. ಯಾವ ಕಾರಣಕ್ಕಾಗಿ? ನಿನ್ನ ಕಷ್ಟದಲ್ಲಿಯೂ ಸುಖದಲ್ಲಿಯೂ, ಕಷ್ಟದಲ್ಲಿಯೂ ಸುಖದಲ್ಲಿಯೂ, ನೋಡಿ, ಕಷ್ಟದಲ್ಲಿಯೂ ಸುಖದಲ್ಲಿಯೂ, ರೋಗದಲ್ಲಿಯೂ, ನೀನು ಏನೇ ಆಗಿದ್ರು ರೋಗ ಬಂದರೂ ತೊಂದರೆ ಇರಲಿಲ್ಲ, ಎಲ್ಲ ವಿಷಯಗಳಲ್ಲಿ ನಾನು ಪ್ರಾಮಾಣಿಕನ ಪ್ರಾಮಾಣಿಕನಾಗಿರುತ್ತೇನೆಂದು ವಾಗ್ದಾನ ಮಾಡುತ್ತೇನೆ. ಈ ವಾಗ್ದಾನದ ಮೇರೆಗೆ ನೀವು ಆ ಸಂಬಂಧವನ್ನು ಸರಿಯಾದ ರೀತಿಯಲ್ಲಿ ನಡೆಸದಿದ್ದರೆ ನಿಮಗೆ ಪ್ರಾಮಾಣಿಕತೆ ಅನ್ನೋದಿಲ್ಲ ಪ್ರಿಯರೇ. ಆಗ ದೇವರ ಮುಂದೆ ಪ್ರಾರ್ಥನೆ ಮಾಡಿಯೂ ಎಂದು ಪ್ರಯೋಜನವಿಲ್ಲ. ನಮ್ಮನ್ನು ಒಂದುಗೂಡಿಸಿ, ನಮ್ಮನ್ನು ಒಂದುಗೂಡಿಸಿ, ನಮ್ಮನ್ನು ಒಂದುಗೂಡಿಸಿ, ಸಾಯಂಕಾಲ ಅನೈತಿಕ ಸಂಬಂಧ ಇದೆ, ನನ್ನನ್ನು ಒಂದುಗೂಡಿಸಿ ಅಂದರೆ ದೇವರು ನಿಮ್ಮ ಪ್ರಾರ್ಥನೆ ಕೇಳ್ತಾರಾ? ಕೇಳಲ್ಲ ಅಲ್ವಾ? ಆಗ ನಾನು ವಾಗ್ದಾನ ಮಾಡಿ ಏನು ವಾಗ್ದಾನ ಮಾಡಿದ್ದೇನೆ? ನಾನು ಜೀವನ ಪರ್ಯಂತ ಯಾವ ಸಂಬಂಧವಿಲ್ಲದೆ, ಮದುವೆಯಾಗದೆ, ಸಂಪತ್ತನ್ನು ಸೇರಿಸದೆ, ನೋಡಿ, ಸಂಪತ್ತನ್ನು ಸೇರಿಸದೆ ವಿಧೇಯನಾಗಿ ನಾನು ನನ್ನ ಜೀವನವನ್ನು ದೇವರಿಗೆ ಸಮರ್ಪಿಸುತ್ತೇನೆ ವಾಗ್ದಾನ ಮಾಡಿದ್ದೇನೆ. ಆ ವಾಗ್ದಾನದ ಮೇರೆಗೆ ಗುರು ಜೀವಕ್ಕೆ ನಾನು ಕೊಟ್ಟ ವಾಗ್ದಾನವನ್ನು ನೆರವೇರಿಸದಿದ್ದರೆ ನನ್ನ ಮತ್ತು ದೇವರ ಸಂಬಂಧಕ್ಕೆ ಪ್ರಾಮಾಣಿಕತೆ ಅನ್ನೋದು ಇಲ್ಲ ಪ್ರಿಯ, ಇಲ್ಲ ಇಲ್ಲ. ಈಗ ನಾನು ಅಪ್ಪ ಹತ್ತೊಂಬತ್ತು ವರ್ಷಗಳಾಗಿದೆ, ನಾನು ಗುರು ಜೀವನ ಪ್ರಾರಂಭವಾಗಿ ಹತ್ತೊಂಬತ್ತು ವರ್ಷಗಳಾಗಿದೆ. ಈ ಹತ್ತೊಂಬತ್ತು ವರ್ಷಗಳಲ್ಲಿ ನಾನು ಇಪ್ಪತ್ತೈದು ಸಾವಿರ ಮಾಡಲಿಲ್ಲ. ನಾನು ಮಾಡ್ಬೋದಾಗಿತ್ತು, ಮಾಡಲಿಲ್ಲ ನೋಡಿ. ಯಾಕಂದ್ರೆ ನಾನು ನಾನು ಸಂಸ್ಥೆಗೆ ಸೇರಿದ್ದೇನೆ. ಆ ನಾನು ಏನು ಮಾಡಿದೆ ಸಂಸ್ಥೆಗೆ ಸೇರುತ್ತೆ ಅಲ್ವಾ, ಸಂಸ್ಥೆಗೆ ಸೇರಬೇಕು. ಆಗ ಪ್ರಾಮಾಣಿಕತೆ ಎಲ್ಲಿಂದ ಬರ್ತದೆ ಅಂತ ಹೇಳಿದಾಗ, ಪ್ರತಿಯೊಬ್ಬರು ಅವರವರ ಹಂತಗಳಲ್ಲಿ ಮಾಡುವ ಸಂಬಂಧಗಳಲ್ಲಿ, ಆರ್ಥಿಕ ವ್ಯವಸ್ಥೆಗಳಲ್ಲಿ, ಯಾವುದೇ ಉದ್ಯೋಗದಲ್ಲಿ ನಾನು ಇದ್ದರೂ, ಉದ್ಯೋಗ ಆಗಲಿ, ಸಂಬಂಧ ಆಗಿರಲಿ, ಆರ್ಥಿಕ ವ್ಯವಸ್ಥೆ ಆಗಿರಲಿ, ಏನೇ ಆಗಿರಲಿ, ಪ್ರಾಮಾಣಿಕತೆಯಿಂದ ಜೀವನವನ್ನು ಮಾಡಿ ಎಂಬ ಕರೆಯನ್ನು ದೇವರು ನಮಗೆ ಈ ದಿನ ಕರೆ ನೀಡ್ತಾ ಇದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಪ್ರಾಮಾಣಿಕತೆ ನಾವು ಬದ್ಧರಾಗಿರ್ಬೇಕು. ಎಲ್ಲಿ ಪ್ರಾಮಾಣಿಕತೆ ನಾವು ಬದ್ಧತರ ಬದ್ಧರಾಗಿ ನಾವು ನಿಲ್ಲಲಿಕ್ಕೆ ಸಾಧ್ಯವಿಲ್ಲವೋ ಅಲ್ಲಿ ದೇವರ ಆಶೀರ್ವಾದ, ಅನುಗ್ರಹ ಅನ್ನುವುದು ಇರುವುದಿಲ್ಲ ಪ್ರಿಯರೇ, ಇರುವುದಕ್ಕೆ ಸಾಧ್ಯವಿಲ್ಲ. ಈಗ ಸಂತ ಅಂತೋಣಿಯವರಿಗೆ ಇವರು ಅಷ್ಟು ಏನೋ ಅವರು ಅದ್ಭುತ ಕಾರ್ಯಗಳನ್ನು ಮಾಡುತ್ತಿದ್ದಾರೆ ಅಂದ್ರೆ ಅರ್ಥವೇನು? ಇಲ್ಲಿ ಸಂತ ಅಂತೋಣಿಯವರು ಅವರು ಅವರ ಮುಖಾಂತರ ಅವರ ಶಕ್ತಿಯಿಂದ ಅಲ್ವಾ, ಅವರ ಶಕ್ತಿಯಿಂದ ಅವರು ಅದ್ಭುತಗಳು ಮಾಡ್ತಾ ಇದ್ದಾರಾ?
ಆಲೋಚನೆ ಮಾಡಿ. ಅವರ ಶಕ್ತಿಯಿಂದ ದೇವರು ಅಂತೋಣಿಯವರು ಇದು ಮಾಡ್ತಾ ಇದ್ದಾರಾ? ಅದ್ಭುತಗಳು ಮಾಡ್ತಾ ಇದ್ದಾರೆ ಅವರ ಶಕ್ತಿಯಿಂದ? ಹೇಳಿ, ಯಾರ ಶಕ್ತಿಯಿಂದ ಮಾಡ್ತಾ ಇರೋದು? ಆ ದೇವರ ಶಕ್ತಿಯಿಂದ. ಆ ನೋಡಿ, ದೇವರ ಶಕ್ತಿಯಿಂದ. ನಮಗೆ ಒಂದೊಂದ್ಸಲ ಈ ಕುಲ ಶಕ್ತಿ ಅಂತ ಹೇಳ್ತೇವೆ. ನನ್ನ ಕುಲ, ನನ್ನ ಬಲ, ನನ್ನ ಹಣ, ನಾನೇ ಎಲ್ಲ, ನೀನು ಏನೂ ಇಲ್ಲ. ನೋಡಿ, ನಾನೇ ಎಲ್ಲ, ನೀನು ಏನೂ ಇಲ್ಲ. ನನ್ನ ಬಲ, ನನ್ನ ಶಕ್ತಿ, ನನ್ನ ಶ್ರೀಮಂತಿಗೆ, ನನ್ನ ದಬ್ಬಾಳಿಕೆ, ನನ್ನ ವ್ಯಕ್ತಿತ್ವ ಎಲ್ಲ ಎಲ್ಲ ನನ್ನ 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 ಅಲ್ವಾ? ಚಿಕ್ಕದಾಗಿ ರೋಗ ಬಂದರೆ ಎಲ್ಲೋಗಿ ಬೀಳ್ತೀನಮ್ಮ ನಾನು? ಒಂದು ರೋಗ ಬಂದರೆ ಎಲ್ಲೋಗಿ ಬೀಳ್ತೀನಿ ನಾನು? ಎಲ್ಲಿ ಬೀಳ್ತೀವಮ್ಮ? ಎಲ್ಲಿ ಬೀಳ್ತೀವಮ್ಮ? ಹಾಸ್ಪಿಟ್ಲಲ್ಲಿ ಬೀಳ್ತೀವಿ, ನಂತರ ಭೂಮಿಗೆ ಬೀಳ್ತೀವಿ. ನಮ್ಮ ಜೀವನ ಅಷ್ಟೇ. ಆಲೋಚನೆ ಮಾಡಿ ನೋಡಿ, ನಮ್ಮ ಜೀವನ ಅಷ್ಟೇ. ಆದರೆ ಸಂತ ಅಂತೋಣಿಯವರಿಗೆ ಹಣದ ಬಲನೂ ಅಲ್ಲ, ಅಥವಾ ವ್ಯಕ್ತಿತ್ವದ ಬಲನೂ ಅಲ್ಲ. ಅವರ ಶಕ್ತಿ ಏನಂತ ಹೇಳಿದ್ರೆ ದೇವರೇ ಆತನಿಗೆ ಶಕ್ತಿ, ದೇವರೇ ಆತನಿಗೆ ಶಕ್ತಿ. ಈಗ ನಾವೆಲ್ಲ ಬಲಿಪೂಜೆಗೆ ಬಂದಿದ್ದೀವಿ ಅಲ್ವಾ? ಏನೇನು ಪಡೆಯಕ್ಕೆ, ಏನ್ ಪಡೆಯಕ್ಕೆ ಬಂದಿದ್ದೀವಿ ನಾವು? ಆಲೋಚನೆ ಮಾಡಿ, ಏನ್ ಪಡೆಯಕ್ಕೆ ಬಂದಿದ್ದೇವೆ? ಏನಮ್ಮ, ಸ್ವಲ್ಪ ಬಿ ಪಿ ಜಾಸ್ತಿ ಮಾಡಿ ಪ್ರಭುವೇ ಅಂತ ಬಂದಿದ್ದೀವಾ? ಇಲ್ಲ. ಸ್ವಲ್ಪ ಶುಗರ್ ಮಾಡಿ, ಶುಗರ್ ಕಡಿಮೆ ಮಾಡಿ ಪ್ರಭುವೇ, ಅದು ಅಲ್ಲ. ಇದು ಕನ್ಸೆಷನ್ ಅಲ್ಲ ಇದು, ಅಲ್ವಾ? ನೋಡಿ, ಇಲ್ಲಾಂದ್ರೆ ದೇ ಅದೇ ಬ ಏನೋ ಆದಷ್ಟು ಬೇಗ ಬಲಿಪೂಜೆ ಮುಗಿಯಲಿ ಪ್ರಭುವೇ. ಇದನ್ನು ಏಸಿನ ಇದು ಹೊರಗಡೆ ಬಂದು ಹೊರಗಡೆ ಹೋಗೋಕ್ಕೆ ಜಲ್ದಿ ಜಲ್ದಿ ಅರ್ಧ ಗಂಟೆ ಮುಗ್ಸೋಕ್ಕೆ ಇದು ಏಸಿನ ಇದು ಅಲ್ವಾ? ಇಪ್ಪತ್ನಾಲ್ಕು ಗಂಟೆ ಏನೇನೋ ಮಾಡ್ತೀವಿ, ಇನ್ನು ಅರ್ಧ ಗಂಟೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಸಾಧ್ಯ ಇಲ್ವಾ? ಇದೆಯೋ ಇಲ್ವೋ? ಇದೆ. ನಮ್ಮ ಕಥೋಲಿಕ ಒಂದು ಇದರಲ್ಲಿ ಒಂದು ದುರಾದೃಷ್ಟಕರ ಅಂತ ಏನ್ ಹೇಳಿದ್ರೆ, ಎಲ್ಲ ಕಟ್ನಿಟ್ಟು ಎಂಟು ಗಂಟೆಗೆ ಪ್ರಾರಂಭ ಆದ್ರೆ ಒಂಬತ್ತು ಗಂಟೆ ಡಮಾರ್, ಒಂಬತ್ತು ಗಂಟೆಗೆ ಪ್ರಾರಂಭ, ಹತ್ತು ಗಂಟೆಗೆ ಡಮಾರ್. ಅಲ್ಲಿ ಎಲ್ಲ ಇರಬೇಕು, ಹಾಡುಗಳೆಲ್ಲ ಅವ್ರು ಫುಲ್ ಹಾಡುಗಳು ಅವ್ರು ಎಲ್ಲ ಎಲ್ಲ ಆಡಲೇಬೇಕು. ಆ ಫಾದರ್ ಬಲಿ ಪೂಜೆ ಕೊಡ್ಬೇಕಾದೆಲ್ಲ ಚಿಕ್ಕ ಚಿಕ್ಕದಾಗಿ ಎಲ್ಲ cut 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 ಮಾಡ್ಕೊಂಡಿರ್ಬೇಕು. ಮತ್ತೆ ಫಾದರ್ ಬಂದು ಅನೌನ್ಸ್ಮೆಂಟ್ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ, ಅವ್ರು ಹದಿನೈದು ನಿಮಿಷ ಇದು ಮಾಡಬೇಕು. ಇನ್ನು ಪ್ರಾರ್ಥನೆ ಯಾವಾಗ ಮಾಡ್ತೀವಿ ನಾವು? ಎಲ್ಲ ಟಕ್ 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 ಎಲ್ಲ ಎ ಸಿ ಎಮರ್ಜೆನ್ಸಿ ಪೀರಿಯಡ್ ಟ್ರ ಅಂದ್ಮೇಲೆ ಟ್ರ ಅಂತ ಹೋಗ್ಬಿಡ್ಬೇಕು ಎಲ್ಲರೂ ಅಲ್ವಾ? ಆಗ ನಾವು ಪ್ರಾರ್ಥನೆ ನಮಗೆ ಶಕ್ತಿ ಎಲ್ಲಿಂದ ಬರುತ್ತೆ ನೋಡಿ? ದೇವರ ಅನುಗ್ರಹ ಎಲ್ಲಿಂದ ಬರಬೇಕು ನಮಗೆ ನೋಡಿ? ಆಕಸ್ಮಿಕ ಒಂದು ನಿಮಿಷ ಜಾಸ್ತಿ ಆದರೆ ತುಂಬ ಮಂದಿಗೆ ಬಿ ಪಿ ಜಾಸ್ತಿ ಕುದೀತಾ ಇರ್ತದೆ, ಯಾವ ಮುಗಿಸ್ತಾನೆ ಬಡ್ಡಿ ಮಗ ಅಂದ್ಬಿಟ್ಟು ಅಲ್ವಾ? ಆಗ ನಮಗೆ ದೇವರ ಶಕ್ತಿ ಎಲ್ಲಿಂದ ಬರಬೇಕು ನಮಗೆ?
ಅರ್ಥ ಆಯ್ತಾ? ನೀವು ಹೇಳೋದು ಅರ್ಥ ಆಗುತ್ತಾ ನಿಮಗೆ? ಆದ್ದರಿಂದ ದೇವರ ಮುಂದೆ ಬಂದಾಗ ನಾನು ಆ ಪದ ಉಪಯೋಗಿಸಿದ ಅದು ಕೆಟ್ಟ ಮಾತಲ್ಲ ಅದು. ದಯಮಾಡಿ ಏನು ಫಾದರ್ ಬಂದ್ಬಿಟ್ಟು ಆಲ್ಟರ್ ಮೇಲೆ ಆ ಪದ ಉಪಯೋಗಿಸ್ ಅಂದ್ಕೊಳ್ಬೇಡಿ, ಅದು ಕೆಟ್ಟ ಮಾತಲ್ಲ ನನ್ನ ಪ್ರಕಾರ. ಮನಸ್ಸಲ್ಲಿ ಇದ್ದಿದ್ದು ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಓಕೆ, ಆದರೆ ನಾವೇನು ಹೇಳ್ಬೇಕು, ಪ್ರಾಮಾಣಿಕತೆಯಿಂದ ಮಾಡುವ ಪ್ರತಿಯೊಂದು ಕೆಲಸಕ್ಕೆ ದೇವರು ನಮ್ಮನ್ನು ನಡೆಸುತ್ತಾರೆ ಪ್ರಿಯರೇ. ಇದು ನನ್ನ ವಿಶ್ವಾಸವಿದು. ದೇವರು ನಮ್ಮನ್ನು ಕಡಖಂಡಿತವಾಗಿಯೂ ನಡೆಸುತ್ತಾರೆ. ನಾವು ಎಂಥ ವ್ಯಕ್ತಿಗಳು, ಮದುವೆ ಆಗಿರ್ಬೋದು, ಮದುವೆ ಆಗದಿರ ಇರ್ಬೋದು, ಗುರುಗಳಾಗಿರ್ಬೋದು, ಕನ್ಯಾಸ್ತ್ರೀಗಳಾಗಿರ್ಬೋದು, ಆ ಎಲ್ಲ ಆಗಿರ್ಬೋದು. ಈ ಆರ್ ಎಕ್ಸ್ ಸ್ವಾಮಿ ನೋಡಿ, ಎಲ್ಲಿ ನೋಡಿದ್ರು ಅವರೇ ಕಾಣ್ತಾರೆ, ಒಳ್ಳೆ ದೇವ್ರ ಥರ ಎಲ್ಲಿ ನೋಡಿದ್ರು ಅವರೇ ಕಾಣ್ತಾರೆ. ಇವಾಗ ಇಲ್ಲಿದ್ದಾರೆ, ಸಾಯಂಕಾಲ ಎಲ್ಲೋದ್ರೂ ಪೂಜೆ ಅಲ್ಲಿ ಕಾಣ್ತಾರೆ ಅಲ್ವಾ? ಈಗ ಯಾಕೆ ಯಾಕೆ ಕಾಣಬೇಕು ಅಂತ ಸುಮ್ಮನೆ ಆಲೋಚನೆ ಮಾಡಿ. ಅದು ಅವ್ರ ಕೆಲಸನ ಅದು? ಆಲೋಚನೆ ಮಾಡಿ. ನಿಮ್ಮನ್ನು ಬೈತಾ ಇಲ್ಲ, ನಾನು ಹೊಗಳ್ತಾ ಇದ್ದೇನೆ, ಏನೇನು ಏನೇನು ಹೇಳ್ಕೊಳ್ಬೇಡಿ. ನೋಡಿ, ಆಲೋಚನೆ ಮಾಡಿ. ಅಂದರೆ ಏನು? ದೇವರನ್ನು ಮಹಿಮೆಪಡಿಸಲು ನನ್ನಿಂದ ಸಾಧ್ಯವಾದಷ್ಟು ದೇವರಿಗೆ ಮಹಿಮೆ ಪಡಿಸೋಣ, ಅದೇ ಉದ್ದೇಶ. ಆದರೆ ಪ್ರಾಮಾಣಿಕತೆಯನ್ನು ಇದ್ದಾಗ ದೇವರು ಆತನನ್ನು ಎಂದಿಗೂ ಶಕ್ತಿಯನ್ನು ಕೊಟ್ಟು ಆತನನ್ನು ಮುನ್ನಡೆಸುತ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಆ ಪ್ರಾಮಾಣಿಕತೆಗೆ ಅಂಥ ಒಂದು ಶಕ್ತಿ, ಅಂಥ ಒಂದು ಪರಮಾರ್ಥ, ಅಂಥ ಒಂದು ಪವಿತ್ರತೆ ಮತ್ತು ಅಂಥ ಒಂದು ಸಂಬಂಧ, ಅಂಥ ಒಂದು ಏನು ಜೀವನದ ಉನ್ನತಿಗೆ ಏರುವುದಕ್ಕೆ, ಪರಮೋನ್ನತಿಗೆ ಏರುವುದಕ್ಕೆ ದೇವರು ನಮ್ಮನ್ನು ಮೇಲೇರಿಸುತ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಇದೇ ನಮ್ಮ ಜೀವನದಲ್ಲಿ ನಾವು ಮಾಡಬೇಕಾದ ಕೆಲಸ. ಆ ಸಂತ ಅಂತೋಣಿಯವರು ಅವರ ಜೀವನದಲ್ಲಿ ಎಂದೆಂದಿಗೂ ಅವರು ಮಾಡಿದ ಒಂದು ಕೆಲಸ ಏನಂತ ಹೇಳಿದ್ರೆ ಪ್ರಾಮಾಣಿಕತೆಯ ಪ್ರಾರ್ಥನೆ ಅಷ್ಟೇ, ಇನ್ನೇನು ಅಲ್ಲ. ಪ್ರಾಮಾಣಿಕತೆಯ ಪ್ರಾರ್ಥನೆ. ಅದ್ಭುತಗಳು ನಡೀತವೆ ಪ್ರಾಮಾಣಿಕತೆಯಿಂದ ಮಾಡಿದಾಗ. ಅಂಥ ಒಂದು ಪ್ರಾಮಾಣಿಕತೆಗಾಗಿ ನಾವೆಲ್ಲರೂ ಈ ದಿನ ಈ ಬಲಿಪೂಜೆಯಲ್ಲಿ ಭಕ್ತಿಯಿಂದ ಪ್ರಾರ್ಥಿಸೋಣ.